ರೈತನ ಮಗನಾಗಿದ್ದಂತಹ ನಾನೊಬ್ಬ ವಕೀಲನಾಗುವ ಅವಕಾಶಕ್ಕೆ, ಚರ್ಚಿಗೆ ಹೋಗ್ತೀನಿ, ನಾನು ಮಸೀದಿಗೆ ಹೋಗ್ತೀನಿ, ನಾನು ದೇವಾಲಯಕ್ಕೆ ಹೋಗ್ತೀನಿ ಅನ್ನೋ ಅವಕಾಶಕ್ಕೆ, ಇವೆಲ್ಲದಕ್ಕೂ ನಮಗೆ ಒಂದು ಆಧಾರವಾಗಿ ಶಕ್ತಿಯಾಗಿರ್ತಕ್ಕಂಥದ್ದು Ambedkar ಅವರ ಸಂವಿಧಾನ. Ambedkar ಅಂತಂದ್ರೆ ಒಂದು ಮಗುವಿನ ಹಕ್ಕಿನಿಂದ ಹಿಡಿದು ಕಾಡು ಪ್ರಾಣಿಗಳ ಹಕ್ಕಿನವರೆಗೆ ಯೋಚನೆ ಮಾಡಿದವರು Ambedkar. ಮನೆಯ ಯಾರೋ ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥ ಅಪರಾಧದ ಕಾರಣಕ್ಕಾಗಿ ಅವನ ಧರ್ಮವನ್ನು ಯೋಚನೆ ಮಾಡಿ ಅವ್ರ ಮೇಲೆ ಬುಲ್ಡೋಸರ್ ಹರಿಸಿ ಅವ್ರ ಮನೆಯನ್ನು ಪುಡಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಬಹಳ ವಿಶೇಷವಾದಂಥ ದಿನ ಇವತ್ತು Ambedkar Jayanti. ನಿಮ್ಗೆ Ambedkar ಜಯಂತಿಯ ಶುಭಾಶಯಗಳು ಸುಧೀರ್ ಸರ್. Ambedkar ಅವರು ಮನೆಗಳಲ್ಲಿ ಮನಗಳಲ್ಲಿ ಇಳಿಯಬೇಕಾಗಿದೆ, ಇಳಿದಿದ್ರು ಕೂಡ, ಆದ್ರೆ ಈಗಿಲ್ವೋ ಏನೋ ಅಂತ ಅನ್ಸುತ್ತೆ. ಏನಂತೀರಿ ಇದ್ರ ಬಗ್ಗೆ?
ಇಲ್ಲ, Ambedkar ಅಂತಂದ್ರೆ ಹೇಗೆ ಮನೆ ಮತ್ತು ಮನಸ್ಸಿಗೆ ತಲುಪಬೇಕು ಅನ್ನೋದನ್ನ ನಾವು Ambedkar Jayanti ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೋದೇನು ಅಂತಂದ್ರೆ, Ambedkar ಅವರನ್ನ ನಾವು ನೆನಪಿಸ್ಕೊಳ್ಳೋದು ಹೇಗೆ ಅಂತಂದ್ರೆ, Ambedkar ಅವರು ಮೀಸಲಾತಿಯನ್ನ ಕೊಟ್ಟವರು, Ambedkar ಅಂತಂದ್ರೆ ಸಂವಿಧಾನವನ್ನ ಕೊಟ್ಟವರು, ಸಂವಿಧಾನದ ಶಿಲ್ಪಿ. ಇದ್ರ ಜೊತೆಗೆ ಇನ್ನೊಂದು ನೆರೇಷನ್ ಇದೆ, ಅದೇನಂತಂದ್ರೆ Ambedkar ಒಬ್ಬರೇ ಸಂವಿಧಾನದ ರಚನೆಯ ಕೀರ್ತಿಯನ್ನ ಪಡೆಯಕ್ಕೆ ಅರ್ಹರಲ್ಲ, ಅದ್ರಲ್ಲಿ ಬೇರೆ ಬೇರೆಯವರ ಪಾತ್ರ ಇದೆ, ಅದು ಇನ್ಯಾರೋ ಅದಕ್ಕೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಆ ಯಾರ್ಯಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅನ್ನೋದೆಲ್ಲವೂ ದಾಖಲಾಗಿದೆ. ಆದರೆ ಅದ್ರ ಜೊತೆಗೆ Ambedkar ಯಾಕೆ ಸಂವಿಧಾನ ಶಿಲ್ಪಿ ಅಂತಂದ್ರೆ, ಭಾರತದ ಸಂವಿಧಾನ ಸಭೆಯಲ್ಲಿ ಅದಕ್ಕೆ ನಿರ್ಣಯ ಆಗಿದೆ. ಆ ನಿರ್ಣಯವನ್ನು ಮಂಡಿಸಿ ಆಗಿನ ಸಂವಿಧಾನ ಸಭೆ ಅಧ್ಯಕ್ಷರಾದಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಅಲ್ಲಿ ಸದನದ ನಾಯಕರಾದಂಥ ಜವಾಹರ್ಲಾಲ್ ನೆಹರು ಅವರ ಸಮಕ್ಷಮ ಇಡೀ ಸಂವಿಧಾನ ಸಭೆಯ ಸದಸ್ಯರು ನಿರ್ಣಯವನ್ನು ಮಾಡಿ ಬಾಬಾ ಸಾಹೇಬ್ Ambedkar ಅವರೇ ಸಂವಿಧಾನದ ಶಿಲ್ಪಿ ಅನ್ನೋ ಕ್ರೆಡಿಟ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಅವಿನಾಶ್, ನೀವಿವತ್ತು ಒಬ್ಬ ಯೂಟ್ಯೂಬರ್ ಆಗಿದ್ದೀರಿ, ನೀವಿವತ್ತು ಫ್ರೀಲ್ಯಾನ್ಸ್ ಜರ್ನಲಿಸ್ಟ್ ಆಗಿದ್ದೀರಿ. ನೀವೊಬ್ಬ ಫ್ರೀಲ್ಯಾನ್ಸ್ ಜರ್ನಲಿಸ್ಟ್ ಆಗಿರ್ತಕ್ಕಂಥ ಒಂದು ಅವಕಾಶಕ್ಕೆ, ರೈತನ ಮಗನಾಗಿದ್ದಂತಹ ನಾನೊಬ್ಬ ವಕೀಲನಾಗುವ ಅವಕಾಶಕ್ಕೆ, ಇವತ್ತೊಬ್ರು ಚರ್ಚಿಗೆ ಹೋಗ್ತೀರಿ, ನಾನು ಮಸೀದಿಗೆ ಹೋಗ್ತೀನಿ, ನಾನು ದೇವಾಲಯಕ್ಕೆ ಹೋಗ್ತೀನಿ ಅನ್ನೋ ಅವಕಾಶಕ್ಕೆ, ನಾನೊಬ್ಬ ಹಣೆಗೆ ಹಿಂಗ್ ಬೊಟ್ಟಿಡ್ತೀನಿ, ಈ ರೀತಿ ವಿಭೂತಿ ಇಡ್ತೀನಿ, ಮೂರು ನಾಮ ಇಟ್ಕೋತೀನಿ ಅಂತ ಹೇಳ್ತಕ್ಕಂಥ ನಮ್ಮ ಉಪಾಸನೆ, ನಮ್ಮ ನಂಬಿಕೆಗಳಿಗೆ, ಇವೆಲ್ಲದಕ್ಕೂ ನಮಗೆ ಒಂದು ಆಧಾರವಾಗಿ ಶಕ್ತಿಯಾಗಿರ್ತಕ್ಕಂಥದ್ದು Ambedkar ಅವರ ಸಂವಿಧಾನ. ಮತ್ತು ಕೃಷಿಕರಿದ್ದಾರೆ, ಅವ್ರು ಇಷ್ಟಪಟ್ಟಂತಹ ನಾವು ಬೆಳೆಯಬಹುದಾದ ಬೆಳೆಗಳನ್ನ ಬೆಳಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು Ambedkar ಅವರ ಸಂವಿಧಾನ. ನಾವು ತುಂಬಾ ಸತಿ ಮಾತಾಡ್ತಾ ಇರ್ತೀವಿ ಸ್ತ್ರೀ ಸಮಾನತೆ ಅಂತ. ಭಾರತದ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಗಾಂಧಿ ಮತ್ತು ಇತರರು ಹಲವಾರು ಜನರು ಸಹಿತ ಸ್ತ್ರೀ ಸಮಾನತೆಯ ಬಗ್ಗೆ ಪ್ರತಿಪಾದನೆ ಮಾಡಿದ್ರು. ಅದನ್ನೊಂದು ಕಾಯ್ದೆ ರೂಪದಲ್ಲಿ ತಂದು ಇವತ್ತು ನಮ್ಮ ಮನೆಯ ಹೆಣ್ಮಕ್ಳು ಬಸ್ ಚಾಲಕರಾಗೋದ್ರಿಂದ ಹಿಡಿದು ಪೈಲಟ್ವರೆಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗೋದ್ರಿಂದ ಹಿಡಿದು ಭಾರತದ ರಾಷ್ಟ್ರಪತಿ ಆಗೋರೆಗೆ ಅದಕ್ಕೆ ಕೊಡುಗೆ ಕೊಟ್ಟಿದ್ರೆ Ambedkar ಕೊಟ್ಟಿರ್ತಕ್ಕಂಥ ಸಂವಿಧಾನ.
ಪರ್ಫೆಕ್ಟ್,
ಇವತ್ತು ಹಿಂದೂ ಕೋಡ್ ಬಿಲ್ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ವಿ. ಹಿಂದೂ ಕೋಡ್ ಬಿಲ್ Ambedkar ತರೋ ಪ್ರಯತ್ನ ಮಾಡಿದ್ರು, ಬಿದ್ದೋಯ್ತು, ಮತ್ತು ಅದೇ ಕಾರಣಕ್ಕಾಗಿ ಅವ್ರು ರಾಜೀನಾಮೆಯನ್ನು ಕೊಟ್ಟರು. ಆದ್ರೆ ಆ ಹಿಂದೂ ಕೋಡ್ ಬಿಲ್ ತರೋ ಉದ್ದೇಶ ಏನಿತ್ತು? ಈ ದೇಶದ ಬಹುಸಂಖ್ಯಾತ ವರ್ಗವಾಗಿರ್ತಕ್ಕಂಥ ಹಿಂದೂ ಸಮಾಜದಲ್ಲಿ ಆಸ್ತಿಗಳ ಹಕ್ಕು ಯಾರ ಕೈಲಿತ್ತು ಅಂದ್ರೆ ಪುರುಷರ ಕೈಲಿತ್ತು. ಸೊ ಇದು ಪುರುಷರ ಕೈಲಿದ್ರೆ ಹೆಣ್ಮಕ್ಳು ಆಸ್ತಿಯ ಹಕ್ಕುಗಳಿಲ್ಲದೆ ಶೋಷಣೆಗೆ ಒಳಗಾಗ್ತಾರೆ ಅನ್ನೋ ಕಾರಣಕ್ಕೆ Ambedkar ಅವರು ಹಿಂದೂ ಕೋಡ್ ಬಿಲ್ ಮುಖೇನ ಹೆಣ್ಮಕ್ಳಿಗೂ ಸಹಿತ ಆಸ್ತಿಯಲ್ಲಿ ಸಮಾನ ಹಕ್ಕನ್ನ ಕೊಡಬೇಕು ಅಂತ ಯೋಚನೆ ಮಾಡಿದವರು Ambedkar. ಅದೀಗ ಅದನ್ನ ಜಾರಿ ತರೋ ಪ್ರಯತ್ನಗಳನ್ನು ನಾವೆಲ್ಲ ಮಾಡಿದ್ದೀವಿ. ಅಷ್ಟೇ ಅಲ್ಲ ಸರ್, ಹೆಣ್ಮಕ್ಳಿಗೆ ಹೆರಿಗೆ ಭತ್ಯೆ, ಹೆರಿಗೆ ರಜೆ ಇದನ್ನು ಕೊಟ್ಟವರು Ambedkar ಅವರು. ಮಾತ್ರ ಅಲ್ಲ, ಕಾರ್ಮಿಕ ಕಾಯ್ದೆಗಳ ಮುಖೇನ ಕಾರ್ಮಿಕರಿಗೆ ದುಡಿಯುವ ಅವಧಿಯನ್ನ ಕೊಟ್ಟವರು, ನಿಗದಿ ಮಾಡಿಕೊಟ್ಟವರು Ambedkar ಅವರು. ಹಾಗಾದ್ರಿಂದ Ambedkar ಅಂದ್ರೆ ಸರ್ವಸ್ಪರ್ಶ. ನಾವು ತುಂಬಾ ಸತಿ ಯೋಚನೆ ಮಾಡ್ತೀವಿ, Ambedkar ಅಂದ್ರೆ ಯಾರಿಗೆ? ನಾನು ಹೇಳ್ತೀನಿ, ಆಟೋ ಚಾಲಕನಿಂದ ಹಿಡಿದು ಪೈಲಟ್ವರೆಗೆ, ದೇವಾಲಯದ ಒಬ್ಬ ಸಾಮಾನ್ಯ ಅರ್ಚಕನಿಂದ ಹಿಡಿದು ಮಠಾಧಿಪತಿಯವರಿಗೆ, ಒಬ್ಬ ಚರ್ಚಿಗೆ ಹೋಗ್ತಕ್ಕಂಥ ಸಾಮಾನ್ಯ ಕಾರ್ಮಿಕನಿಂದ ಹಿಡಿದು ಬಿಷಪ್ ಅವರಿಗೆ, ಈ ದೇಶದ ಪ್ರತಿ ಜನರಿಗೆ ಒಂದು ಹಕ್ಕನ್ನ, ಅವರ ನಂಬಿಕೆಯ ಸ್ವಾತಂತ್ರ್ಯವನ್ನ, ಸಮಾನತೆಯ ಅವಕಾಶಗಳನ್ನ ದಕ್ಕಿಸ್ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ Ambedkar. ಹಾಗಾಗಿ Ambedkar ಹಿಂದಿಗಿಂತ ಹೆಚ್ಚು ಈಗ ಪ್ರಸ್ತುತ ಆಗ್ತಿದ್ದಾರೆ. ನೀವು ನೋಡಿ, ಹಿಂದೆಲ್ಲ Ambedkar ಅವರ ಅನುಯಾಯಿಗಳು ಅವರು ಎಲ್ಲರೂ ಸಹಿತ Ambedkar ಅವರ ಒಂದು ಏನು ಕೊಟ್ಟಿರ್ತಕ್ಕಂಥ ವಿಮೋಚನೆಯ ರಥವನ್ನ ಎಳ್ಕೊಂಡು ಬರೋ ಪ್ರಯತ್ನ ಮಾಡಿದ್ರು. ಆದ್ರೆ ಅದಕ್ಕೆ ಅಲ್ಲಲ್ಲಿ ನಾವು ತಡೆ ಒಡ್ತಾ ಇದ್ವಿ. ಈಗಂತೂ ಇತ್ತೀಚೆಗೆ ಅದು ಬೇರೆ ಬೇರೆ ಕಾರಣಕ್ಕಾಗಿ, ಬೇರೆ ಬೇರೆ ರಾಜಕೀಯ ಅಜೆಂಡಾಗಳ ಕಾರಣಕ್ಕಾಗಿ ಆ Ambedkar ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯಗಳನ್ನ ಮೂಲೆಗುಂಪು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಿರೋ ಹೊತ್ತಿನಲ್ಲಿ ಮತ್ತಷ್ಟು Ambedkar ಅವ್ರ ಬಗ್ಗೆ ಚರ್ಚೆ ನಮ್ಮ ಎದುರುಗಡೆ ಮುನ್ನೆಲೆಗೆ ಬರ್ತಾ ಇದೆ. ಅಂದ್ರೆ ಅರ್ಥ ಆಗ್ಬೇಕು ಪ್ರತಿ ಜನರಿಗೂ, Ambedkar ಅಂತಂದ್ರೆ ಒಂದು ಮಗುವಿನ ಹಕ್ಕಿನಿಂದ ಹಿಡಿದು ಕಾಡು ಪ್ರಾಣಿಗಳ ಹಕ್ಕಿನವರೆಗೆ ಯೋಚನೆ ಮಾಡಿದವರು Ambedkar. ಈ ದೇಶದ ಒಂದು ಖನಿಜ ಸಂಪತ್ತಿನಿಂದ ಹಿಡಿದು ಈ ದೇಶದ ಸಾಂಸ್ಕೃತಿಕ ಸಂಪತ್ತಿನವರೆಗೆ ಮಾತನಾಡಿದವರು Ambedkar. ಹಾಗಾಗಿ Ambedkar ಹೇಳ್ತಾರಲ್ಲ ಅವಿನಾಶ್, ಏನು ಅಂತಂದ್ರೆ ನಾವು ರಾಜಕೀಯ ಸ್ವಾತಂತ್ರ್ಯವನ್ನು ಮಾತ್ರ ಗಳಿಸ್ಕೊಂಡಿದ್ದೀವಿ, ಆದ್ರೆ ಆ ರಾಜಕೀಯ ಸ್ವಾತಂತ್ರ್ಯ ನಿಜ ಅರ್ಥದಲ್ಲಿ ಎಲ್ಲರಿಗೂ ತಲುಪಬೇಕಂತಾದ್ರೆ ನಮ್ಗಿಲ್ಲಿ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ, ಸಾಂಸ್ಕೃತಿಕ ಸಮಾನತೆ ಇವುಗಳೆಲ್ಲವೂ ಬರಬೇಕು ಅಂತ ಆಗ್ಲೇ ಪ್ರತಿಪಾದಿಸಿದವರು ಬಾಬಾ ಸಾಹೇಬ್ Ambedkar. ಹಾಗಾಗಿ Ambedkar ಸಂವಿಧಾನ ಕೊಟ್ಟಾದ್ಮೇಲೆ ಒಂದ್ಸತಿ ಹೇಳ್ತಾರಂತೆ ಅವಿನಾಶ್, ಅದೇನಂತಂದ್ರೆ ನಾನು ಎಷ್ಟೇ ಒಳ್ಳೆ ಸಂವಿಧಾನವನ್ನು ಕೊಟ್ಟಿರ್ಬೋದು, ನೀವೆಲ್ಲ ಎಷ್ಟೇ ನನಗೆ ದೊಡ್ಡ ದೊಡ್ಡ ಹೊಗಳಿಕೆಯನ್ನು ಮಾಡ್ತಿರ್ಬೋದು, ಆದ್ರೆ ನೆನಪಿಡಿ, ಈ ಸಂವಿಧಾನ ಎಷ್ಟೇ ಒಳ್ಳೇದಾಗಿದ್ರು ಸಹಿತ ಇದನ್ನ ಜಾರಿಗೆ ತರ್ತಕ್ಕಂಥವ್ರು ಕೆಟ್ಟವರಾದ್ರೆ ಇದು ಕೆಟ್ಟ ಸಂವಿಧಾನವಾಗಿಯೂ ಪರಿಣಮಿಸುತ್ತೆ. ಆ ಕಾರಣಕ್ಕಾಗಿಯೇ ನಾವು ನೋಡ್ತಾ ಇದ್ದೀವಿ, ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಕೆಲವು ರಾಜ್ಯಗಳನ್ನ ಗುರುತು ಮಾಡಿಕೊಂಡು ನಿನ್ನೆ ತಾನೇ ಹೇಳ್ಬಿಟ್ಟಿದೆ, 2 ದಿನದ ಹಿಂದೆ ಹೇಳ್ಬಿಟ್ಟಿದೆ ಏನಂತ, ಕೆಲವು ರಾಜ್ಯಗಳಲ್ಲಿ there is no rule of law ಅಲ್ವಾ.
ಅಲ್ಲಿ ಸಿವಿಲ್ ಸ್ವರೂಪದ ಪ್ರಕರಣಗಳನ್ನ ಕ್ರಿಮಿನಲ್ ಸ್ವರೂಪದ ಪ್ರಕರಣಗಳಾಗಿ ಪರಿವರ್ತಿಸ್ತಾ ಇದ್ದೀರಿ. ಮನೆಯ ಯಾರೋ ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥ ಅಪರಾಧದ ಕಾರಣಕ್ಕಾಗಿ ಅವನ ಧರ್ಮವನ್ನು ಯೋಚನೆ ಮಾಡಿ ಅವ್ರ ಮೇಲೆ ಬುಲ್ಡೋಸರ್ ಹರಿಸಿ ಅವ್ರ ಮನೆಯನ್ನು ಪುಡಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾದ್ರಿಂದ ಈ ಎಲ್ಲ ಸಂದರ್ಭದಲ್ಲೂ ಎಲ್ಲಿ ಜನ ನೋವಿಗೊಳಗಾಗ್ತಾರೆ, ಎಲ್ಲಿ ಜನ ಶೋಷಣೆಗೊಳಗಾಗ್ತಾರೆ, ಅಲ್ಲೆಲ್ಲವೂ ಮೂಡುವ ಒಂದು ಭರವಸೆಯ ಬೆಳಕು ಬಾಬಾ ಸಾಹೇಬ್ Ambedkar. ಹಾಗಾಗಿ ಬಾಬಾ ಸಾಹೇಬ್ Ambedkar ಅಂದ್ರೆ ಅದು ಮನೆ ಮನದ ಬೆಳಕಾಗಬೇಕು, ಮನೆ ಮನೆಗೂ ತಲುಪಬೇಕು.